ಅನುಗುಣ ಒಂದೇ ಹೋರಾಟ ಅಲ್ಲ, ಸತತವಾಗಿ ಹೋರಾಟ ಸಂಘರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಯಾಕಂದ್ರೆ ರೈತರ ಬದುಕೇ ಅಷ್ಟು. ರೈತರ ಬದುಕು ಹೋರಾಟ, ಸಂಘರ್ಷ. ಬರೀ ಸರ್ಕಾರದ ವಿರುದ್ಧ ಅಲ್ಲ, ಇಲಾಖೆಗಳ ವಿರುದ್ಧ ಅಲ್ಲ, ನಾವು ಪ್ರಕೃತಿಯ ವಿರುದ್ಧನೂ ಕೂಡ ಸಂಘರ್ಷ ಮಾಡ್ತೀವಿ. ಯಾಕಂದ್ರೆ ರೈತರ ಬದುಕು ನಿಶ್ಚಿತವಾಗಿರಲ್ಲ, ಅನಿಶ್ಚಿತತೆ. ಯಾವಾಗಲೂ ರೈತರ ಬದುಕು ನಾವು ಹಿಂಗೆ ಏನು ಫಿಕ್ಸ್ಡ್ ಲೈಫ್ ಇರಲ್ಲ. ಯಾಕಂದ್ರೆ ಈಗ ರೈತ ಬೆಳಿತಾನೆ, ಬೆಳಿಬೇಕಂದ್ರೆ ಉಳುಮೆ ಮಾಡಬೇಕು, ಭೂಮಿ ಸಿದ್ಧಪಡಿಸ್ಬೇಕು. ಆಮೇಲೆ ಇಷ್ಟೆಲ್ಲ ಮಾಡ್ಕೊಂಡ್ರು ಮಳೆ ಮೇಲೆ ಡಿಪೆಂಡ್ ಆಗಿರ್ತೀವಿ. ಮಳೆ ನಮ್ಗೆ ಕರೆಕ್ಟಾಗಿ ಬರುತ್ತೋ ಇಲ್ಲೋ ಯಾವುದೂ ಕೂಡ ಲೆಕ್ಕಕ್ಕಾಗ್ದಲೆ ನಮ್ಮ ಕೆಲಸ ನಿರಂತರವಾಗಿ ಮಾಡ್ತಾ ಇರ್ತೀವಿ. ಹಾಗಾಗಿ ರೈತರ ಬದುಕು ಬರೀ ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಸಂಘರ್ಷ ನಿರಂತರವಾಗಿ ಸಂಘರ್ಷ ನಡೀತಾನೆ ಇರುತ್ತೆ ನಮ್ಮ. ಆದರೂ ಕೂಡ ರೈತ ಸ್ವಾವಲಂಬಿ. ನಾವು ಉಳಿದವರೆಲ್ಲ ರೈತರನ್ನ ಅವಲಂಬನೆ ಮಾಡಿಕೊಂಡಿದ್ದಾರೆ. ನಮ್ಮಲ್ಲಿ doctor doctor M H Marigowda ಅಂತ ಇದ್ದಾರೆ. ಅವರು ತೋಟಗಾರಿಕಾ ಪಿತಾಮಹ ಅಂತ ಕರೀತಾರೆ. ಅವರೊಂದು ಮಾತಾಡ್ತಾ ಇದ್ರು, ರೈತರ ಬಗ್ಗೆ ಒಂದು ಮಾತಾಡ್ತಾ ಇದ್ರು. ರೈತ ಮಾತ್ರ ಈ ಭೂಮಿ ಮೇಲೆ ನಿಂತಿರೋದು, ಉಳಿದವರೆಲ್ಲ ಅವನ ತಲೆ ಮೇಲೆ ಅವನ ಹೆಗಲ ಮೇಲೆ ನಿಂತ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ರೈತ ಮಾತ್ರ ಬೆಳೆದು ಚೆನ್ನಾಗಿ ಬೆಳೆದ್ರೆ ಮಾತ್ರ ಈ ಅಧಿಕಾರಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಬಿಸ್ನೆಸ್ ಮ್ಯಾನ್ ಆಗ್ಲಿ, ಅವ್ರಿಗೆ ಊಟ ಸಿಗೋದು ರೈತರ ಬೆಳೆದ್ರೆ ಮಾತ್ರ. ಹಾಗಾಗಿ ರೈತ ರೈತ ಮಾತ್ರ ಈ ಭೂಮಿ ಮೇಲೆ ಸದೃಢವಾಗಿ ನಿಂತಿದ್ದಾನೆ. ಅವನ ಅವನ ತಲೆ ಮೇಲೆ ಇರೋರು ಬೇರೆಲ್ಲ ಅಧಿಕಾರಿಗಳಾಗ್ಲಿ ಅವರೆಲ್ಲ ಇದಾರಲ್ಲ, ಅವರೆಲ್ಲ ರೈತರನ್ನ ಚೆನ್ನಾಗಿ ನೋಡ್ಕೋಬೇಕು. ರೈತ ಯಾವಾಗ್ಲೂ ಸದೃಢವಾಗಿರ್ಬೇಕು. ಅದನ್ನ ಸದೃಢವಾಗಿ ನೋಡ್ಕೊಂಡ್ಬಿಟ್ರೆ ಮಾತ್ರ ನಾವು ಚೆನ್ನಾಗಿ ಜೀವನ ಮಾಡಕ್ ಸಾಧ್ಯ. ಹಾಗಾಗಿ ರೈತರನ್ನ ಯಾವಾಗ್ಲೂ ಸದೃಢವಾಗಿ ಆ, ನೋಡ್ಕೊಳ್ಳೋದಕ್ಕೆ ನಮ್ಮೆಲ್ಲ ಪ್ರಯತ್ನ, ಮೊದಲ ಪ್ರಯತ್ನ ಆಗಿರ್ಬೇಕು, ನಂತರ ಬೇರೆ ಉದ್ದೇಶ ಆಗಿರ್ಬೇಕು ಅನ್ನೋದು ಅವರ ಉದ್ದೇಶ. ಹಾಗಾಗಿ ರೈತರು ಯಾವಾಗ್ಲೂ ಅವ್ರ ಲೈಫ್ ಈಗ ಅನಿಶ್ಚಿತತೆ ಆದ್ರೂ ಕೂಡ ಅವರು ಸ್ವಾವಲಂಬಿಗಳು. ಬೇರೆಯವರೆಲ್ಲ ಅವನ ಅವ್ರನ್ನ ರೈತರನ್ನ ಅವಲಂಬನೆ ಮಾಡ್ಕೊಂಡಿರ್ತಾರೆ. ಈಗಾಗಲೇ ಸತತವಾಗಿ ಹೋರಾಟ ಸಂಘರ್ಷ ಮಾಡಿದ್ರು ಕೂಡ ಈಗ ರೈತರ ಪರಿಸ್ಥಿತಿ ಕೆಟ್ಟದಿರ್ಬೋದು. ಈಗ ತಕ್ಕ ತಕ್ಕ ಮಟ್ಟಿಗೆ ರೈತರ ಪರಿಸ್ಥಿತಿ ಕೆಟ್ಟಿಗೆ ಕೆಟ್ಟದಿರ್ಬೋದು. ಮುಂದೆ ಡೆಫಿನೆಟ್ಲಿ ಹೇಳ್ತೀನಿ, ಮುಂದೆ ಒಳ್ಳೆ ದಿನಗಳಿದೆ ರೈತರಿಗೆ. ರೈತರೇ ಆಕ್ಚುಲಿ ಎಲ್ಲರೂ ರೈತರನ್ನ ಡಿಪೆಂಡ್ ಆಗ್ತಾರೆ. ಯಾಕಂದ್ರೆ ನಾವು ಹಿಂದೆ ನಮ್ಮ ಆಹಾರ ಉತ್ಪಾದನೆ ಬಹಳ ಕಡಿಮೆ ಇದ್ದಾಗ ನಾವು ಆಹಾರ ಉತ್ಪಾದನೆ ನಾವು ಬೇರೆ ದೇಶದಿಂದ ನಾವು ಆಹಾರ ಆಮದು ಮಾಡ್ಕೊತಾ ಇದ್ವಿ. ಈಗ ನಾವು ನಮ್ಮ ನಮ್ಮ ಯಾವ್ಯಾವ ಡಿಪಾರ್ಟ್ಮೆಂಟ್.